ಸದ್ಯಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಯಾವುದೇ ವಿಚಾರಗಳು Congress ಪಕ್ಷದ ಮುಂದೆ ಇಲ್ಲ. ಆ ಬರುವಂಥ ಸಂದರ್ಭದಲ್ಲಿ ಅದು ಚರ್ಚೆಗೆ ಬರುತ್ತೆ ಹೊರತು ಬೇರೆ ಈಗ ಯಾರೂ ಕೂಡ ನಮ್ಮ AICC ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, AICC ಅಧ್ಯಕ್ಷರಿದ್ದಾರೆ, ಅವರ ನೇತೃತ್ವದಲ್ಲಿ ಇಡೀ ದೇಶ Congress ಪಕ್ಷವನ್ನು ಕಟ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಏನೇ ತೀರ್ಮಾನ ಅಂದರೂ ಕೂಡ AICCಯ ಮಟ್ಟದಲ್ಲಿ ತೀರ್ಮಾನ ಆಗ್ತದೆ ಹೊರತು ನನ್ನ ಮಧ್ಯೆ ಆಗಲಿ ರಾಜ್ಯದಲ್ಲಿರೋರ ಮಧ್ಯೆ ಆಗಲಿ ಆಗೋದಿಲ್ಲ. ಸದ್ಯಕ್ಕೆ ಸೀಟು ಖಾಲಿ ಇಲ್ಲ.
ಅಲ್ಲ ಸರ್, DKಶಿ ಆಗೋದ್ರ ಸರ್?
ಎಲ್ಲ ಹೇಳಾಗಿದೆ, ಅದೆಲ್ಲ ಹೇಳಾಗಿದೆ.
ಲಕ್ಷಾಂತರ ಗ್ರಾಹಕರ ನಂಬಿಕೆಗೆ ಹಾಗೂ ವಿಶ್ವಾಸಾರ್ಹತೆಗೆ ಹೆಸರಾಗಿರುವ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಸುಸ್ವಾಗತ. 30 ವರ್ಷಗಳ ಹಿಂದೆ ಡಾಕ್ಟರ್ TA Sharavana ಅವರ ಮಾಲೀಕತ್ವದಲ್ಲಿ ಸ್ಥಾಪಿತವಾದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮನಮೋಹಕ ಹಾಗೂ ಸುಂದರವಾದ ಚಿನ್ನ, ವಜ್ರ ಮತ್ತು ಬೆಳ್ಳಿಯ ಆಭರಣಗಳನ್ನು ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ನೀಡುತ್ತಿದೆ. ಬಸವನಗುಡಿಯಲ್ಲಿ ತನ್ನ ಪ್ರಥಮ ಶಾಖೆಯನ್ನು ಪ್ರಾರಂಭಿಸಿದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಈಗ HSR layout, Yelahanka, KR Puram, Nagarbhavi ಮತ್ತು ಮಲ್ಲೇಶ್ವರಂನಲ್ಲಿ ತನ್ನ ಶಾಖೆಗಳನ್ನು ಹೊಂದಿದೆ. ಗ್ರಾಹಕರ ನಂಬಿಕೆಗೆ ಹೆಸರಾದ ಏಕೈಕ ಸಂಸ್ಥೆಯಾದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಬನ್ನಿ, ನಿಮ್ಮ ನೆಚ್ಚಿನ ಆಭರಣಗಳನ್ನ ಖರೀದಿಸಿ.
ತಪ್ಪದೇ ಬರ್ತೀರಲ್ಲ?
ಸದ್ಯಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಯಾವುದೇ ವಿಚಾರಗಳು Congress ಪಕ್ಷದ ಮುಂದೆ ಇಲ್ಲ. ಆ ಬರುವಂಥ ಸಂದರ್ಭದಲ್ಲಿ ಅದು ಚರ್ಚೆಗೆ ಬರುತ್ತೆ ಹೊರತು ಬೇರೆ ಈಗ ಯಾರೂ ಕೂಡ ನಮ್ಮ AICC ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, AICC ಅಧ್ಯಕ್ಷರಿದ್ದಾರೆ, ಅವರ ನೇತೃತ್ವದಲ್ಲಿ ಇಡೀ ದೇಶ Congress ಪಕ್ಷವನ್ನು ಕಟ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಏನೇ ತೀರ್ಮಾನ ಅಂದರೂ ಕೂಡ AICCಯ ಮಟ್ಟದಲ್ಲಿ ತೀರ್ಮಾನ ಆಗ್ತದೆ ಹೊರತು ನನ್ನ ಮಧ್ಯೆ ಆಗಲಿ ರಾಜ್ಯದಲ್ಲಿರೋರ ಮಧ್ಯೆ ಆಗಲಿ ಆಗೋದಿಲ್ಲ. ಸದ್ಯಕ್ಕೆ ಸೀಟು ಖಾಲಿ ಇಲ್ಲ.
ಅಲ್ಲ ಸರ್, DKಶಿ ಆಗೋದ್ರ ಸರ್?
ಎಲ್ಲ ಹೇಳಾಗಿದೆ, ಅದೆಲ್ಲ ಹೇಳಾಗಿದೆ.